ನಡೆದಿ
ಸಣ್ಣ ಇವತ್ತು ಮಳೆ ಹೊಂಟದ್ರ ಚಂದ ಕೇಕ್ ಮಾಡಬೇಕು. ಟೀ ಕಪ್ ಕೇಕ್ ಮಾಡತ್ತೀನಿ ರೀ. ಡಬ್ಬದಷ್ಟು ಮೈದಾ ಕಡಿಗೆ ಆಗಂಗಿಲ್ಲ. ರವಾ ಮತ್ತು ಮೈದಾ ಹಿಟ್ಟ ಒಂದಿಷ್ಟು ಬರೀ ನೀರ್ಲಿಂತ ಮಾಡಿ, ಮೊಟ್ಟೆ ಇಲ್ಲ, ಬೇಕಿಂಗ್ ಪೌಡ್ರ್ ಇಲ್ಲ, ಬರೀ ಅಡುಗೆ. ಸೊ ನಮ್ಮ ಚಿನ್ನು ಅಂತೂ ತಿಂದ ಟೇಸ್ಟ್ ಹೇಳತ್ತ. ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಆರಾಮಿದ್ರಿ? ನಾವು ಕೂಡ ಆರಾಮಿದೆ ನೋಡ್ರಿ. ಟೈಮ್ ಅಂತೂ ಎರಡಾಗ್ಯದ್ರಿ. ಈಗ ಲಾಗ್ ಸ್ಟಾರ್ಟ್ ಮಾಡೀನಿ.
ಎಲ್ಲಿ ನಡೆದಿ?
ಎರಡಕ್ಕೆ ಲಾಗ್ ಮಾಡ್ದೆ, ಯಾಕಂದ್ರೆ ಮುಂಜಾನೆ ಲಾಗ್ ಮಾಡ್ಬೇಕಾದ್ರೆ ಅಲ್ಲಿಲ್ರಿ ನನಗೆ ಒಂದು ಸ್ವಲ್ಪ ಅಡುಗೆ ಅದು ಮಾಡೋದ್ರಾಗ.
ಎಲ್ಲಂಗ ಮತ್ತೆ ಹೋಗ್ ದಂಡಿ ಹಿಡ್ದು ಹೋಗು.
ಅದಕ್ಕೆ ಈಗ ಏನೂ ಕೆಲಸ ಇರಲಿಲ್ಲ, ಒಂದು ಸ್ವಲ್ಪ ಏನ್ರಿ ಮಾಡ್ಬೇಕಂತೇಳಿ ಈಗ ವಿಡಿಯೋ ಚಾಲು ಮಾಡೀನಿ ನಾನು.
ಏ ಓಡ್ಬೇಡ.
ಸಣ್ಣ ಇವತ್ತು ಮಳೆ ಹೊಂಟದ್ರಿ ಚಂತಾಕ, ಸುಮ್ ಜಡಿ ಜಡಿ ಹೊಂಟದ. ನಾನು ಇನ್ನ ಕೇಕ್ ಮಾಡಬೇಕು. ಹುಡುಗರೆಲ್ಲ ಸಾಲಿ ಹೋಗ್ಯಾರ, ಅವ್ರು ಬರೋದ್ರಾಗ ಮಾಡಬೇಕು. ನಮ್ಮ ಜಟ್ಟು ಅಂತೂ ಹೊರಗೆ ಆಡ್ಲಿಕ್ಕೆ ಹೋದ. ದೌಡ್ ಬಾರಪ್ಪ, ದೌಡ್ ಬಾ. ನಮ್ಮ ಜಟ್ಟು ದುಕಾನಕ್ಕೆ ಹೋಗ್ಯಾನ್ರಿ. ನಾನು ಇಷ್ಟ ಬಾಂಡೆ ತೊಳೆಯತ್ತೀನಿ, ಯಾಕಂದ್ರೆ ಇವತ್ತೊಂದಿಷ್ಟು ಒಂದು ಕೇಕ್ ನಡೆದಿತ್ತು, ಅದಕ್ಕಾಗಿ ಒಂದಿಷ್ಟು ಬಿಸ್ಕಿಟ್ ಬೇಕಾಗಿವು. ಹೋಗ್ಯಾನ ದುಕಾನ್ಕ.
ಮತ್ತೆ ರೂಪಾಯಿ ವಾಪಸ್ ಎರಡು ಅಂತವೆ.
ಚಕ್ಲಿ ಮಾಡ್ತಿ ಚಕ್ಲಿ ಆಯಿ ಚಕ್ಲಿ ಮಾಡ್ತಿ
ಏನು ಮಾಡಬೇಕು
ಚಕ್ಲಿ ಮಾಡ್ತಿ.
ಇವತ್ತು ನಾನು ಟೀ ಕಪ್ ಕೇಕ್ ಮಾಡತ್ತೀನಿ ರೀ. ಒಂದು ಡಬ್ಬ ಅಂದ್ರೆ ಒಂದು ಡಬ್ಬಕ್ಕೆ ಒಂದು ಸ್ವಲ್ಪ ಕಮ್ಮಿ, ಒಂದು ಅರ್ಧ ಡಬ್ಬದಷ್ಟು ಮೈದಾ ಹಿಟ್ಟು, ಒಂದು ಕಪ್ ಸಕ್ಕರೆ, ದೊಡ್ಡ ಅಳತಿ ಕಪ್ ಅದ ರೀ, ಸಣ್ಣ ಕಪ್ ಅಲ್ಲ. ಎರಡು ಚಮಚ ಎಣ್ಣೆ, ಒಂದು ಸ್ವಲ್ಪ ಒಂದು ಎರಡು ಚಮಚಕ್ಕೆ ಸ್ವಲ್ಪ ಕಮ್ಮಿ ತೊಗೊಂಡಿನಿ, ಯಾಕಂದ್ರೆ ಜಾಸ್ತಿ ಆಗುತ್ತೆ ಅಂತೇಳಿ ಅಂತೇಳಿ ಇದಕ್ಕೆ ಫುಲ್ ಮಿಕ್ಸ್ ಮಾಡ್ಕೊಂಬಿಡ್ತೀನಿ ರೀ. ಇದಕ್ಕೆ ಹಾಲು, ಮೊಸರು ಮತ್ತು ಮೊಟ್ಟೆ ಏನೂ ಇಲ್ಲ, ಬರೀ ನೀರ್ಲಿಂತ ಟೀ ಕಪ್ ಕೇಕ್ ಮಾಡತ್ತಿದ್ದೆ ನಾನು. ಯಾವ ಕಪ್ಪಿಲಿಂತ ಒಂದು ಕಪ್ ಸಕ್ಕರೆ ತೊಗೊಂಡಿನಲ್ರಿ, ಅದೇ ಕಪ್ನಿಂತ ಒಂದು ಕಪ್ ನೀರು ಹಾಕಿನಿ. ಮತ್ತು ನೋಡಿ ಭೀ ಹಾಕೋಬೋದು, ಒಂದು ಸ್ವಲ್ಪ ಭಾಳಷ್ಟು ನೀರು ಜಾಸ್ತಿ ಒಮ್ಮೆ ಐತಂದ್ರೆ ಅಂತೂ ಕೇಕ್ ಸರಿಯಾಗಿ ಬರಂಗಿಲ್ಲ, ಅದಕ್ಕೆ ಗಟ್ಟಿಯಾಗಿರಲಿ ಅಂತೇಳಿ ಒಂದು ಕಪ್ಪೆ ಹಾಕ್ಕೊಂಡಿದ್ದೆ ನಾ ಮೊದಲ. ಇದಕ್ಕೆ ಸಕ್ಕರೆ ಕರ್ಗತನ ಮಿಕ್ಸ್ ಮಾಡ್ಕೋತೀನಿ. ಇದಕ್ಕೆ ಇದ್ರಲ್ಲೇ ಒಂದು ಮೂರು ಕಪ್ಪಿನಷ್ಟು ನಾಲ್ಕು ಕಪ್ಪಿನಷ್ಟು ಹಿಟ್ಟು ತೊಗೊಂಡೀನಿ. ಈಗ ಒಂದು ಅರ್ಧ ಕಪ್ಪಿನಷ್ಟು ರವೆ ಮಿಕ್ಸ್ ಮಾಡ್ಕೋತೀನಿ ರೀ. ಚುಟ್ಕೆ ರವೆ ಅಂದ್ರೆ ಸಿರಿದ ರವೆ ಸಣ್ಣದು. ರವೆ ಹಾಕ್ಕೊಂಡು ಮತ್ತೊಮ್ಮೆ ಮಿಕ್ಸ್ ಮಾಡಿಬಿಡ್ತೀನಿ. ಒಂದು ಹತ್ತು ನಿಮಿಷ ಮುಚ್ಚೋಣ ಮುಚ್ಚಿಬಿಡ್ತೀನಿ ರೀ. ರವೆ ಇನ್ನೂ ನೆಂದಿಲ್ಲ, ಒಂದು ಹತ್ತು ನಿಮಿಷ ಬಿಟ್ರೆ ರವೆ ಅಂತೂ ಫುಲ್ಲಾಗಿ ನೆಂದ್ಬಿಡ್ತದ. ಈ ನಾನೊಂದು ಇದಕ್ಕೆ ಏನು ಉಪ್ಪು ಏನು ಹಾಕಕತ್ತಿಲ್ಲ ನಾನು, ಹಾಗೆ ಮಾಡತ್ತೀನಿ. ಬರೀ ಸ್ಟ್ಯಾಂಡ್ ಇಟ್ಟು ಒಂದು ಹತ್ತು ನಿಮಿಷ ಬೈ ಒಂದು ಐದು ಬರೀ ಸ್ಟ್ಯಾಂಡ್ ಇಟ್ಟು ಒಂದು ಎರಡು ನಿಮಿಷ ಒಲೆ ಮೇಲೆ ಕಾವಲು ಹಾಕಿರ್ತೀನಿ. ಐದು ಇಲ್ಲಿ ಐದು ಕಪ್ ತೊಗೊಂಡೇನ್ರ. ಐದು ಕಪ್ಪಿಗೆ ಅಂದ್ರೆ ಐದು ಕಪ್ ಒಳಗೆ ಕೇಕ್ ಮಾಡತ್ತೀನಿ. ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೊಳತ್ತೀನಿ. ಐದು ಕಪ್ಪಿಗೆ ಎಣ್ಣೆ ಹಚ್ಚಿ ಇದಕ್ಕೆ ಒಂದು ಸ್ವಲ್ಪ ಮ್ಯಾಲ ಮೈದಾ ಹಿಟ್ಟು ಉದುರಿಸ್ಬಿಡ್ತೀನಿ.
ಐದು ಕಪ್ ಈಗ ಐದು ಕಪ್ ಮೈದಾ ಹಿಟ್ಟ ಹಚ್ಚಿಟ್ಟಿನಿ. ಇವಕ್ಕೆ ಎತ್ತಿಡ್ತೀನಿ ಒಂದು ಕಡೆ. ಇಲ್ಲಿ ಇದಕ್ಕೆ ಸೋಡಾ ಹಾಕೋತೀನಿ ಈಗ. ಇನ್ನೇನು ಕೇಕ ಚಂದಾಗಿ ನೆಂದದ್ರಿ ಹಿಟ್ಟಂತೂ. ಇದಕ್ಕೆ ಒಂದಿಷ್ಟು ಅಡುಗೆ ಸೋಡಾನೇ ಹಾಕೊಳತೀನಿ. ನಾ ಏನು ಬಿಕ್ ಇದಕ್ಕೇನು ಮತ್ತು ಬೇಕಿಂಗ್ ಪೌಡ್ರಲ್ಲಿ ವೆನಿಲಾ ಎಸೆನ್ಸ್ ಯಾವುದು ಹಾಕೊಳತಿಲ್ಲ ರೀ, ಬರೀ ಒಂದು ಸ್ವಲ್ಪ ಅಡುಗೆ ಸೋಡಾ ಮಿಕ್ಸ್ ಮಾಡತ್ತೀನಿ. ಹಾಲು ಇಲ್ಲ, ಮೊಸರು ಭೀ ಇಲ್ಲ, ಮತ್ತು ಮೊಟ್ಟೆ ಭೀ ಇಲ್ಲ ರೀ. ಇದಕ್ಕೆ ಸಿಂಪಲ್ಲಾಗಿ ಕೇಕಿನ ಹಿಟ್ಟಂತೂ ರೆಡಿ ಆಗ್ಯದ್ರಿ. ಈಗ ಇದಕ್ಕೆ ಎಲ್ಲ ಡಬ್ಬಗಳಿಗೆ ಭೀ ಹಾಕೊಂಡ್ಬಿಡ್ತೀನಿ. ಭಾಳಷ್ಟೇನು ಹಾಕೋಂಗಿಲ್ಲ, ಒಂದು ಅರ್ಧ ಅರ್ಧ ಅಷ್ಟೇ. ಏಕೆಂದ್ರೆ ಕೇಕ ಉಬ್ಬಿ ಬರ್ತಾವಲ್ರಿ, ಅದಕ್ಕಾಗಿ ಕಮ್ಮಿ ಕಮ್ಮಿನೇ ಹಾಕ್ತೀನಿ. ಎಲ್ಲ ಕಪ್ಗಳಿಗಂತೂ ಕೇಕಿಂದ ಹಿಟ್ಟು ಹಾಕೊಂಡಿದ್ದೀನಿ. ಒಂದು ಸುಮ್ ಒಂದೆರಡು ಸಲ ಹಿಂಗೆ ಟಾಪ್ ಮಾಡ್ಕೊಳ್ತೀನಿ, ಏಕಂದ್ರೆ ಸ್ವಲ್ಪ ಒಳಗೆ ಗುಳ್ಳಿ ಅದೆಲ್ಲ ಇರ್ತಾವಲ್ರಿ, ಹಾಗಾಗಿ ಕೇಕ್ ಅಂತೂ ಸೀಳ್ ಬಿಡ್ತದೆ ಅಂತೇಳಿ. ಇದಕ್ಕೆ ಮೇಲೆ ಒಂದು ಸ್ವಲ್ಪ ಎಳ್ಳು ಹಾಕೊಳತ್ತೀನಿ. ಇನ್ನೇನು ಬೊಗಣಿ ಅಂತೂ ಕೇ ಕೇಕ್ ಇಡ್ಲಕ್ಕಂತೂ ಪಾತ್ರೆ ರೆಡಿ ಮಾಡಿಟ್ಟಿನಲ್ರಿ, ಅದೊಂದು ಬಿಸಿ ಆಗ್ಯದ ಈಗ, ಫುಲ್ ಬಿಸಿ ಆಗ್ಯದ್ರಿ ಈಗ. ಇದಕ್ಕೆ ಕಪ್ಗಳೆಲ್ಲ ಇಟ್ಕೊಂಡ್ಬಿಡ್ತೀನಿ.
ಥರ ಐದು ಕಪ್ ಇಟ್ಟು ಇದಕ್ಕೆ ಮುಚ್ಚಾಣ ಮುಚ್ಚಿ ಒಂದು ಇಪ್ಪತ್ತು ನಿಮಿಷ ಸಣ್ಣ ಉರಿದಾಗೆ ಬೇಯಿಸ್ಕೊತೀನಿ ರೀ. ಯಾಕಂದ್ರೆ ಒಲಿ ಮೇಲೆ ಮಾಡತ್ತೀನಲ್ರಿ. ಇದಕ್ಕೆ ಅಂತೂ ಒಲಿ ಮೇಲೆ ಕುದಿಲಿಕ್ಕೆ ಇಟ್ಟೀನಿ. ಈಗ ಇದ್ರ ಮೇಲೆ ಒಂದೊಂದು ಬಿಸ್ಕಿಟ್
ಯಾವಾಗ ಗಟ್ಟಿ ಕೂತದ.
ಅಂತೂ ಒಂದೊಂದು ಬಿಸ್ಕಿಟ್ ಪುಡ ಇಟ್ಟಿನ ಮ್ಯಾ ಬಿಸ್ಕಿಟ್ ಇಟ್ಟೀನಿ ರೀ. ಇದ್ರ ಬಿಸ್ಕಿಟ್ ಅದು ಕಾಫಿ ಬಿಸ್ಕಿಟ. ಹತ್ತರಿಂದ ಇಪ್ಪತ್ತು ನಿಮಿಷ ಏನ ತೆಗೆದು ನೋಡಂಗಿಲ್ಲ ರೀ. ಒಂದು ಇಪ್ಪತ್ತು ನಿಮಿಷ ಆದ್ಮೇಲೆ ನೋಡಮ್ಮು ಕೇಕ್ ಹೆಂಗೆ ಬರ್ತಾವ ಅಂತೇಳಿ. ಇವತ್ತಿನ ಕೇಕ್ ಅಂತೂ ನಮ್ಮ ಜಟ್ಟುಪ್ಪ ಅಂತೂ ಇವತ್ತು ಇವತ್ತಿನ ಕೇಕ್ ಅಂತೂ ನಮ್ಮ ಜಟ್ಟುನ್ ಸಲ್ಯಾಕ್ರಿದು. ಯಾಕಂದ್ರೆ ನಮ್ಮ ಜಟ್ಟು ಅಂತೂ ಇವತ್ತು ಸಾಲಿ ಬಿಟ್ಟಾನಲ್ರಿ, ಆ ಸಲಕ್ಕಾಗಿ ಕೇಕ್ ಮಾಡ್ಕೊಳತ್ತೀನಿ.
ನಾ ಕೇಕ್ ಮಾಡ್ತೀನಿ ಇದರಲ್ಲಿ.
ಸರಿ ಬಿಡು, ಕೈಲ ಆತದ ತೊಳಿತೀನಿ ಅದು. ಕೇಕ್ ಹತ್ತರಿಂದ ಹದಿನೈದು ನಿಮಿಷ ಆಯಿತು. ಸ್ವಲ್ಪ ತೆರೆದು ನೋಡ್ತೀನಿ ಕೇಕ್ ಹೆಂಗೆ ಬಂದದ ಅಂತೇಳಿ. ಕೇಕ್ ಅಂತೂ ಮಸ್ತನೇ ಬಂದ್ರಿ. ಆದ್ರೆ ಒಂದು ಸ್ವಲ್ಪ ಕಡ್ಡಿ ಚುಚ್ಚಿ ನೋಡೋಣಂತ, ಬಂದದೇನಿಲ್ಲ ಫುಲ್ ಒಳಗೆ ಅಂತೇಳಿ. ಕೇಕ್ ಅಂತೂ ಬಂದದ್ರಿ, ಒಟ್ಟ ಕಡ್ಡಿಗೆ ಅಂಟ್ಕೊಂಡಿಲ್ಲ. ಒಂದು ಸ್ವಲ್ಪ ವಿಡಿಯೋ ಸನಿ ತೊಗೊಂಡ್ರಂತೂ ಕ್ಲಿಯರ್ ಬರ್ಲಾತಿಲ್ಲ, ಅದಕ್ಕಾಗಿ ಕಡ್ಡಿಗಂತೂ ಏನೂ ಅಂತಿಲ್ರಿ. ಈಗ ನೋಡ್ರಿ, ಫುಡ್ ಫುಲ್ ಕಡ್ಡಿ ಕ್ಲಿಯರ್ ಆಗ್ಯದ. ಕೇಕ್ ಅಂತೂ ಬೆಸ್ಟ್ ಬಂದದ್ರಿ. ಈಗಂತೂ ಕೇಕ ತೆಗೆದು ಬಿಡ್ತೀನಿ.
ಕೇಕಿಂದು ಎಲ್ಲ ಕಪ್ಗಳು ತೆಗೆದು ಒಂದು ಸ್ವಲ್ಪ ತಣ್ಣೀರಾಗ ತಣ್ಣಗಾಗಿ ಆಗ್ಲಕ್ಕ ಇಟ್ಬಿಡ್ತೀನಿ ಅದಕ್ಕೆ, ಇಲ್ಲಾಂದ್ರೆ ಕೇಕ್ ಕಡಿಗೆ ಆಗಂಗಿಲ್ಲ. ಕಪ್ ಅಂತೂ ಎಲ್ಲ ಕ ಐದು ಕಪ್ಪ ತೆಗೆದ ಕಡೆಗೆ ಇಟ್ಬಿಟ್ಟೀನಿ ರೀ. ಒಂದು ಸ್ವಲ್ಪ ತಣ್ಣಗಲ್ಲ ಅಂತೇಳಿ ಕೇಕ ಚೆಂದಾಗಿ ಉಚ್ಚಿ ಬರ್ತಾವ. ಕೇಕ್ ಅಂತೂ ಪೂರಾ ತಣ್ಣಗಾಗ್ಬಿಟ್ಟದ್ರಿ. ಈಗ ಈಗ ಒಂದೊಂದೇ ಕಪ್ಪ ತೆಗೆದು ಬಿಡ್ತೀನಿ. ಇವತ್ತಿನ ಕೇಕ್ ನೋಡ್ರಿ, ಭಾಳ ಮಸ್ತ್ ಬಂದದ ಕೇಕ್ ಅಂತೂ, ಟೀ ಕಪ್ ಕೇಕ. ಇದನ್ನು ಒಂದೊಂದೇ ಆಗಿ ಅಷ್ಟು ಕಿತ್ತು ಬಿಡ್ಬೇಕ್ರಿ ನಾ. ಕೇಕ್ ಅಂತೂ ಒಟ್ಟ ಅಂಟ್ಕೊಂಡಿಲ್ರಿ ಕಪ್ಪಿಗೆ. ಸುಮ್ಮ ಒಂದು ಸ್ವಲ್ಪ ಹಿಂಗೆ ಚಾಕುಲಿಂತ ಸುತ್ತ ದಂಡಿ ಬಿಡಿಸ್ರೈತ ಕೇಕ್ ಫುಲ್ ಕಿತ್ತು ಬರ್ಲತ್ತಾವ. ಈ ಥರ ಸುಮ್ಮ ಸ್ವಲ್ಪ ದಂಡಿ ಬಿಡ್ಸತ್ತೀನಿ ರೀ. ಈಗಂತೂ ನೋಡ್ರಿ, ಇದು ಕೇಕ ಫುಲ್ ತಾನೇ ಉಚ್ಚಿ ಬರ್ತದ. ಕಪ್ಪಿಗಂತೂ ಒಟ್ಟ ಅಂಟ್ಕೊಂಡಿಲ್ರಿ. ನಾನು ಬಟರ್ ಪೇಪರ್ ಹಾಕ್ಬೇಕಂದಿದ್ದ, ಆದ್ರೆ ಕಪ್ಪಿಗೆ ಒಂದು ಸ್ವಲ್ಪ ಬಟರ್ ಕಪ್ ಪೇಪರ್ ಅಷ್ಟು ಚಂದ ಕುಂದ್ರಲ್ಲ ಅಂತೇಳಿ ಬರೀ ಮೈದಾ ಹಿಟ್ಟ ಉಂಬೆಣ್ಣೆ ಹಚ್ಚಿ ಹಾಕಿಬಿಟ್ಟಿದ್ದ. ಆದ್ರೆ ಕೇಕ್ ಅಂತೂ ಫುಲ್ ಬನ್ನ ಹೆಂಗೆ ಬರ್ತಾವ ಹಂಗೆ ಬಂದ್ಬಿಟ್ಟದ್ರಿ. ಒಟ್ಟ ಕಪ್ಪಿಗೂ ಅಂಟ್ಕೊಂಡಿಲ್ಲ. ಮತ್ತು ಕೇಕ್ ತೆಗಿಬೇಕಾದ್ರಂತೂ ಒಟ್ಟು ಅಂಟ್ಕೊಳ್ಳಾರ್ದೇನೆ ತಾನೇ ಬಂದ್ರಿ ಕೇಕ, ಆ ಥರ ಬಂದದ. ಇನ್ನೂ ಎರಡು ಕಪ್ ಅವ್ರು ತೆಗಿಯವು. ಇವು ಎರಡು ಕಪ್ ತೆಗೆದು ಬಿಟ್ರೆ ಇನ್ನು ಕೇಕ್ ಅಂತೂ ರೆಡಿ ಆಗ್ಯದ್ರಿ. ಟೀ ಕಪ್ ಕೇಕ ಫುಲ್ ಬೇಕ್ರಿದೊಳಗಿನ ಬನ್ ಹೆಂಗೆ ಬರ್ತಲ್ರಿ, ಬನ್ ಥರನೇ ಬಂದದ. ನಮಗೆ ಎಷ್ಟು ಬೇಕೋ ಅಷ್ಟು ಮೆತ್ತಗೆ ಬಂದರಿ. ಇದಕ್ಕೇನು ಹಾಲು ಹಾಕಿಲ್ಲ, ಮೊಸರು ಮತ್ತು ಮೊಟ್ಟೆ ಏನೂ ಹಾಕಿಲ್ಲ, ಮತ್ತು ಬೇಕಿಂಗ್ ಪೌಡ್ರಲ್ಲಿ ವೆನಿಲಾ ಎಸೆನ್ಸಲ್ಲಿ ಏನೂ ಹಾಕಿಲ್ಲ ರೀ. ಅಡುಗೆ ಸೋಡಾ ಮತ್ತು ಮೈದಾ ಹಿಟ್ಟು ಒಂದಿಷ್ಟು ನಮಗೆ ಬೇಕಾದಷ್ಟು ರವೆ ಇಷ್ಟೇ ಹಾಕಿ ಇವತ್ತಿನ ಕೇಕ್ ಅಂತೂ ಫುಲ್ ರೆಡಿ ಆಗಿಬಿಟ್ಟದ್ರಿ. ಇದಕ್ಕೆ ಡೆಕೋರೇಷನ್ ಅಂತೇಳಿ ಏನು ಮಾಡಂಗಿಲ್ಲ ರೀ, ನಾನು ಸುಮ್ಮ ಸಿಂಪಲಾಗಿ ಒಂದು ಸ್ವಲ್ಪ ಮಾಡ್ತೀನಿ. ಇವತ್ತಿನ ಕೇಕ್ ಅಂತೂ ಟೀ ಕಪ್ ಕೇಕ್ ರೀ. ರವಾ ಮತ್ತು ಮೈದಾ ಹಿಟ್ಟಿಲಿಂತ ಮಾಡಿದ್ದು. ಇದಕ್ಕೆ ಮತ್ತೇನು ಫುಲ್ ಐಟಮ್ಸ್ ಏನು ಹಾಕಿಲ್ಲ ರೀ. ಬರೀ ರವಾ ಮತ್ತು ಮೈದಾ ಹಿಟ್ಟ ಒಂದಿಷ್ಟು ಬರೀ ನೀರ್ಲಿಂತ ಮಾಡಿದ್ದು. ಇದಕ್ಕೇನು ಹಾಲು ವಪ್ರಸಿಲ್ಲ ಮತ್ತು ಮೊಸರು ವಪ್ರಸಿಲ್ಲ, ಮೊಟ್ಟೆ ಇಲ್ಲ, ಬೇಕಿಂಗ್ ಪೌಡ್ರ್ ಇಲ್ಲ, ಬರೀ ಅಡುಗೆ ಸೋಡಾ ಹಾಕಿ ಕೇಕ್ ಮಾಡಿದ್ದು. ಇದು ಒಂದು ಮಾತ್ರ ಯಾಕೆ ಒಂದು ಸ್ವಲ್ಪ ಮೇಲಿಂದ ಸಿಡ್ಕಿ ಬಿಟ್ಟು ಬಿಟ್ಟದ್ರಿ. ಈ ಮಿಕ್ಕಿರೋ ಕೇಕೆಲ್ಲ ಭಾಳ ಚಂದ ಬಂದ್ಬಿಟ್ಟವ. ಮ್ಯಾಲ ಒಂದೊಂದು ಬಿಸ್ಕಿಟ್ ಪುಡ ಕೇಕ್ ಮಾಡೋಕ್ಕಿಂತ ಮುಂಚೆನೇ ಅದಕ್ಕೆ ಹಾಕಿಬಿಟ್ಟಿದ್ರಿ. ಅದ್ರ ಮ್ಯಾಲ ಚೆಂದಾಗಿ ಒಂದು ಸ್ವಲ್ಪ ಸೀಳ್ಬಿಟ್ಟದದು. ಉಳ್ದಿರೋ ಕೇಕ್ ಅಂತೂ ಭಾಳ ಮಸ್ತ್. ಆದ್ರೂ ಕೇಕ್ ಅಂತೂ ಬರ್ಬೇಕಾದ್ರೆ ಭಾಳ ಚಂದ ಬಂತ್ರಿ ಕೇಕ. ಮಸ್ತ್ನಾಗಿ ಬೇಕ್ರಿ ಒಳಗೆ ಬಂದು ಹೆಂಗಿರ್ತದೋ ಅದೇ ಥರನೇ ಬಂದದ ಕೇಕ್ ಅಂತೂ. ನಮ್ಮ ಚಿನ್ನು ಮರಿ ಅಂತೂ ಕೇಕ್ ತಿಲ್ಲಕತ್ತದ ರೀ. ಕೇಕ್ ಆಗೋದ್ಕ ನಮ್ಮ ಚೆನ್ನೊಂದು ಸಾಲಿ ಬಿಟ್ಟು ಮನೆಗೆ ಬರೋದ್ಕೆ ಕೇಕ ರೆಡಿ ಆಗೈತೆ ಚೆನ್ನು ಬರೋದ್ರಾಗ. ಅದಕ್ಕೆ ಕುಂತ ತಿಲ್ಲತ್ತಾಳ ಈಗ.